ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಂದವರಿಗೆಲ್ಲ. ಹೆಂಗಿದ್ರಿ? ಎಲ್ಲ ಆರಾಮದಿರಿ? ನಾವು ಆರಾಮದ ನೋಡ್ರಿ. ನಾವಿವತ್ತು ಹಾವೇರಿ ಜಿಲ್ಲೆ ಹಿರೇಕೆರೆ ತಾಲೂಕು ಹಂಸಭಾವಿ ಎತ್ತಿನ ಪೇಟೆ ಬಂದಿವಿ ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಶುಕ್ರವಾರ ಬೆಳಗ್ಗೆ ಏಳು ಗಂಟೆಯಿಂದ ಹೆಚ್ಚು ಕಡಿಮೆ ಒಂದು ಗಂಟೆವರೆಗೆ ಇರ್ತೈತೆ ನೋಡಿ. ಇವತ್ತಂತೂ ಪ್ಯಾಟಿ ಭರ್ಜರಿ ಆಗಿತ್ತು ನೋಡಿ. ಈ ಪ್ಯಾಟೆಗೆ ಜಾಸ್ತಿ ನಿಮಗೆ ಹಲ್ಲು ಮಾಡಲಿದ್ದು ಎರಡಲ್ಲು, ನಾಲ್ಕಲ್ಲು, ಆರಲ್ಲಿನ ಕರುಗಳು ಜಾಸ್ತಿ ಸಿಗ್ತವೆ. ರೇಟು ನಿಮಗೆ ಒಂದು ಲಕ್ಷ ಒಳಗಡೆ ಇರ್ತೈತೆ ನೋಡಿ ಹೆಚ್ಚು ಕಡಿಮೆ ನಿಮಗೆ. ಬನ್ನಿ ಇವತ್ತಿನ ಪೇಟೆಗೆ ಯಾವ ಎತ್ತುಗಳು ಏನೇನು ರೇಟಲ್ಲಿ ಇತ್ತಂತ ತಿಳ್ಕೊಳ್ಳೋಣ. ಹಾಗೆ ಯಾರು ಹೊಸದಾಗಿ ನೋಡಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ.
ಎರಡಲ್ಲ ಅದವ್ರಿ. ಹಾಂ, ಬೆಡ್ಸಲ್.
ಎರಡಲ್ಲ ಬೆಡ್ಸಾಲ. ಹಾಂ ಹಾಂ ಹೇಳಿದ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಮೂವತ್ತು ಹೇಳ್ತಾರೆ.
ಒಂದು ಮೂವತ್ತು. ಏನು ಅಭ್ಯಾಸ ಆಗಿದಾವೆ ರೀ ಎರಡು?
ಅಭ್ಯಾಸ ನೀ ಎಂತ ಕರ ಗಿಡ ಕಟ್ಗೆ ಹೋಗಿ ಚೆನ್ನಾಗ ಗಾಡಿಗೆ.
ಹಾಂ ಹಾಂ ಚೆನ್ನಾಗಿದೆ ಅಭ್ಯಾಸಕ್ಕೆ. ಹ್ಞೂ ಏನು ಬಿಡ್ತೀರ ಲಾಸ್ಟು?
ಒಂದು ಇಪ್ಪತ್ತು ಬಂದ್ರೆ, ಒಂದು ಹದಿನೈದು, ಒಂದು ಇಪ್ಪತ್ತು ಬಂದ್ರೆ, ಹಾಂ, ಒಂದು ಹತ್ತರ ಮ್ಯಾಗ ಬಂದ್ರೆ
ಒಂದು ಇಪ್ಪತ್ತು. ಒಟ್ಟು ಒಂದು ಹತ್ತರ ಮೇಲೆ, ಹಾಂ ಹೆಚ್ಚು ಕಡಿಮೆ ಒಂದು ಹತ್ತರ ಮೇಲೆ ಬಿಡ್ತಾರೆ ನೋಡಿ. ಎರಡಲ್ಲ ಅಂತ ಬೆಡ್ಸಾಲ್ ಜಾತಿ ಇದು.
ಆ ಕಡೆ ಹೇಳಿ.
ಅಣ್ಣ ಏನು ಹೇಳ್ತೀರಿ ಇವಕ್ಕೆ?
ಇವಕ್ಕೆ ಒಂದು ಇಪ್ಪತ್ತೆರಡು.
ಒಂದು ಇಪ್ಪತ್ತು. ಇವು ಅಲ್ಲಾಗ್ರಿ?
ಇವು ಎರಡಲ್ಲ.
ಇವು ಎರಡಲ್ಲ. ಇವು ಬೆಡ್ಸಾಲ ಅಲ್ರಿ?
ಹಾಂ, ಬೆಡ್ಸಲ್ಲ.
ಓಕೆ. ಇವು ಏನು ಕೊಡ್ತೀರ ಲಾಸ್ಟು?
ಲಾಸ್ಟ್ ಒಂದ್ರ ಮ್ಯಾಗ ಬಂದ್ರೆ ಬಿಡೋದು.
ಒಂದರ ಮೇಲೆ ಒಂದು ಹೆಚ್ಚು ಕಡಿಮೆ ಕೊಡ್ತೀರಾ. ಓಕೆ. ಇವು ಹಲ್ಲು ಮಾಡಿಲ್ಲ?
ಒಂದು ಮಾಡೈತಿ, ಒಂದು ಮಾಡಿಲ್ಲ.
ಒಂದು ಹಲ್ಲು ಮಾಡಿದೆ, ಒಂದು ಹಲ್ಲು ಮಾಡಿಲ್ಲ ಅಂದ್ ನೋಡಿ. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೆ ಎಂಬತ್ತೈದು ಹೇಳ್ತೇವೆ.
ಎಂಬತ್ತೈದು. ಲಾಸ್ಟ್ ಕೊಡೋದ ನೀವು?
ಎಪ್ಪತ್ತೈದರ ಮ್ಯಾಗ ಬಂದ್ರೆ ಬಿಡ್ತೇವೆ.
ಎಪ್ಪತ್ತೈದರ ಮೇಲೆ ಬಂದು ಕೊಡ್ತಾರೆ.
ಕೂಡಕ್ಕೆಲ್ಲ ಬೇ ಅಭ್ಯಾಸ ಇದೆ.
ಚೆನ್ನಾಗಿದಾವೆ.
ಹ್ಞೂ, ಚೆನ್ನಾಗಿ.
ಓಕೆ.
ಇವು ಹಳ್ಳಿಕಾರ್ ಮಿಕ್ಸ್ ಐತಿ.
ಹಳ್ಳಿಕಾರ್ ಮಿಕ್ಸ್ ಐತೇನು ರೀ ಇದು?
ಹಾಂ, ಬೆಡ್ಸಾಲ ಹಳ್ಳಿಕಾರ್ ಮಿಕ್ಸ್.
ಹಾಂ ಹಾಂ ಪೆಟ್ಸಾಲ ಹಳ್ಳಿಕಾರ್ ಮಿಕ್ಸ್ ಇದೆ. ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಹತ್ತು ಹೇಳ್ತಾರೆ.
ಒಂದು ಹತ್ತು. ಇವು ಹಲ್ ರೀ?
ಅಲ್ಲಿ ಎರಡಲ್ಲ.
ಎರಡಲ್ಲ. ಹಾಂ ಹಾಂ ಏನು ಕೊಡ್ತೀರಾ ಲಾಸ್ಟ್?
ಒಂದು ಎಂಬತ್ತು ಎಂಬತ್ತೈದು ಬಂದು ಬಿಡ್ತೇವೆ.
ಎಂಬತ್ತು ಎಂಬತ್ತೈದು ಬಂದರೆ ಕೊಡ್ತಾರಂತ ನೋಡಿ. ಇವು ಹಲ್ ಮಾಡಿದಾವ?
ಇಲ್ಲ, ಒಂದು ಮಾಡೈತಿ, ಒಂದು ಮಾಡಿಲ್ಲ.
ಒಂದು ಹಲ್ ಮಾಡಿದ, ಒಂದು ಹಲ್ ಮಾಡಿಲ್ಲ ಅಂತ. ಇದು ಜಾತಿ ಇದು ಬೆಡ್ಸಾಲ ಇದು.
ಹಾಂ, ಬೆಡ್ಸಾಲ.
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೆ ಎಂಬತ್ತೈದು.
ಎಂಬತ್ತೈದು. ಕೊಡೋದ್ರ ಲಾಸ್ಟು?
ಎಪ್ಪತ್ತೈದರ ಮ್ಯಾಗ ಬಂದು ಭಾಳ ಗಟ್ಟಿ.
ಎಪ್ಪತ್ತೈದು. ಬೆಡ್ಸಾಲ ಒಳ್ಳೆ ಗಟ್ಟಿ ಇದ್ದಾನ ಅಲ್ರಿ? ಹಾಂ ಹಾಂ ರೈತರಿಗೆ ಒಳ್ಳೆ.
ಯಾವತ್ತು ಜರ್ಕನಲ್ಲ ಎತ್ತಿಗೆ, ರೈತರಿಗೆ ಒಳ್ಳೆ ಹೊಂದ್ಕೆ ಹೋಗುವಂಥದ್ದು.
ಹಾಂ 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 ಯಾವ ಬಿಸಿಲು ಗಿಸಿಲು ಎಲ್ಲದಕ್ಕೂ ತಡ್ಕೊಳ್ಳುತ್ತೆ.
ಬಿಸಿಲಿಗೆ ಎಲ್ಲದಕ್ಕಾಗಲಿ, ಆಮೇಲೆ ರೈತರಿಗೆ ಹೊಂದಿಕೆ ಹೋಗುತ್ತೆ.
ಹಾಂ ಹಾಂ ಹೊಂದ್ಕೊಳ್ಳುತ್ತೆ ಬೆಡ್ಸಾಲ. ಓಕೆ. ಇದು ಅದೇ ಅಲ್ಲ?
ಹಾಂ, ಇವು ಬೆಡ್ಸಲ್ಲ.
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಇಪ್ಪತ್ತೆರಡು.
ಒಂದು ಇಪ್ಪತ್ತು. ಇರಲಿ ಇರಲಿ ಇರಲಿ. ಹಲ್ಲು ಎರಡಲ್ಲ.
ಅಲ್ಲ, ಎರಡಲ್ಲ.
ಏನು ಬಿಡ್ತೀರಿ ಇವು?
ಇವು ಒಂದ್ರ ಮಟ ಬಂದ್ರೆ ಬಿಡ್ತೇವೆ.
ಒಂದ್ರ ಎಡಬಲ ಬಿಡ್ತಾರಂತ ನೋಡಿ.
ಇವು ಬೆಡ್ಸಲ್ಲ?
ಇವು ಹಳ್ಳಿಕಾರ್ ಮಿಕ್ಸ್.
ಹಳ್ಳಿಕಾರ್ ಮಿಕ್ಸ್. ಓಕೆ, ಏನು ಹೇಳ್ತೀರಾ ವ್ಯಾಪಾರ?
ಇವಕ್ಕೆ ತೊಂಬತ್ತು ಸಾವಿರ ಇದೆ.
ತೊಂಬತ್ತು ಸಾವಿರ. ಇವು ಲಾಸ್ಟ್ ಬಿಡೋದ್ರಿ?
ಒಂದು ಎಂಬತ್ತು ಸಾವಿರ ಬಂದು.
ಎಂಬತ್ತು ಸಾವಿರ ಹತ್ತು ಹಿಂಗೆ ಬಿಡ್ತೀರಾ? ಹಾಂ ಹಾಂ. ಇವು ಇವು ಹಲ್ಲು ಏನಂದ್ರಿ?
ಎರಡು.
ಎರಡು ಹಲ್ಲು. ಇದು ಬೆಡ್ಸಲ್ಲ ಅಲ್ರಿ?
ಅಲ್ಲ, ಹಳ್ಳಿಕಾರ್ ಮಿಕ್ಸ್ ಐತಿ.
ಹಳ್ಳಿಕಾರ್ ಮಿಕ್ಸ್ ಮಿಕ್ಸ್ ಆಲ್ಮೋಸ್ಟ್ ಎಲ್ಲ ನಿಮ್ಮ ಹತ್ರ ಬೆಡ್ಸಲ್ಲ ಇರೋದು ಇವಾಗ.
ಬೆಡ್ಸಾಲ ಬೆಡ್ಸಾಲ ಹಳ್ಳಿಕಾರ್ ಮಿಕ್ಸ್. ಹಾಂ, ಅದೇ ಅದೇ.
ಹಾಂ ಹಾಂ. ಅಣ್ಣ ನಂಬರ್ ಹೇಳಿ ನಿಮ್ಮದು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತೇಳು ಐವತ್ತೇಳು ಜೀರೋ ಆರು.
ಎಂಬತ್ತೊಂಬತ್ತು ಎಪ್ಪತ್ತೊಂದು ಎಪ್ಪತ್ತೇಳು ಐವತ್ತೇಳು ಜೀರೋ ಆರು. ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರವೀಣ್ ಅಂತ.
ಹಾಂ, ಊರು?
ನಮ್ಮದು ಊರು ಕಣಸೋಗಿ ಅಂತ.
ಕಣಸೋಗಿ,
ಇಲ್ಲಿ ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್,
ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟ್ರಿಕ್ಟ್, ಕಣಸೋಗಿ.
ಕಣಸೋಗಿ.
ಓಕೆ, ಎಷ್ಟು ಜೊತೆ ತೊಗೊಂಬಂದಿರಿ ಇವತ್ತು?
ಎಂಟು
ಎಂಟು ಜೋಡಿ. ಮನೆಯಲ್ಲಿ ಸಿಗ್ತಾವಲ್ಲ ರೀ ಬಂದರೆ?
ಮನೆಯಲ್ಲಿ ಬಂದರು ಹೂಡ್ ನೋಡ್ಕೊಂಡು ಒಯ್ಲ ಅವ್ರು.
ಎಲ್ಲ ಚೆನ್ನಾಗಿ ಹೂ ನೋಡ್ಕೊಂಡು ಒಯ್ಬೋದು.
ಹಾಂ ಹಾಂ
ಓಕೆ ಅಣ್ಣ, ನಮ್ಮ ಚಾನಲ್ ಕಡೆಯಿಂದ ಏನೋ ಬಂದು ಸ್ವಲ್ಪ ಏನು ಡಿಸ್ಕೌಂಟ್ ಕೊಡ್ತೀರಾ? ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ?
ಹಾಂ, ಕೊಡೋಣ ಕೊಡೋಣ ಕೊಡಿ.
ಮನೆ ಹತ್ರ ಬಂದರೆ ಕೊಡ್ತೀರಾ?
ಮನೆ ಅಂತಲ್ಲಿ ಬಂದರೆ ಕೂಡಿ ನೋಡಿ ಡಿಸ್ಕೌಂಟ್ ಕೊಡೋಣ.
ಹಾಂ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ?
ಹಾಂ,
ಓಕೆ ನೋಡಿ, ಚಾನಲ್ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತಾರಂತೆ ಸ್ವಲ್ಪ. ಮನೆ ಹತ್ರ ಚೆನ್ನಾಗಿರ್ತಾವೆ ನೋಡಿ. ಇನ್ನು ಯಾರು ಬೇಕಂದ್ರೆ ಯಾವ ಬರ್ಬೋದು ಮನೆ ಹತ್ರ? ಎನಿ ಟೈಮ್ ಬರ್ಬೋದು?
ಎನಿ ಟೈಮ್ ಬಂದರೂ ಬರ್ತವೆ.
ಎನಿ ಟೈಮ್ ಸಿಗ್ತಾವೆ ನಿಮ್ಮ ಹತ್ರ. ಓಕೆ, ಹಾಂ ಹಾಂ, ಫೋನ್ ಮಾಡ್ಕೊಂಬಂದು ಎನಿ ಟೈಮ್ ಸಿಗ್ತವೆ.
ಫೋನ್ ಮಾಡ್ಕೊ ಬಂದ್ರೆ ಎನಿ ಟೈಮ್ ಬರ್ತವೆ. ಅವ್ರು ಹೂಡಿ ಗೀಡಿ ನೋಡ್ಕೊಂಡು ಆಮೇಲೆ ಇದು ಟ್ರಯಲ್ ನೋಡ್ಕೊಂಡು ಇದು ಮಾಡಲಿ.
ಎಲ್ಲ ಟ್ರಯಲ್ ನೋಡ್ಕೊಂಡು ಹೋಗ್ಬೋದು. ಓಕೆ, ಎಲ್ಲ ಟ್ರಯಲ್ ನೋಡ್ಕೊಂಡು ಹೋಗ್ಬೋದು ನೋಡಿ. ಮನೆ ಹತ್ರ ಹೋದರೆ ಚೆನ್ನಾಗಿ ಕೊಡ್ತಾರೆ.
ಅವ್ರಿಗೆ ಮನ್ಸಿಗೆ ಬಂದ್ರೆ ಒಯ್ಲಿ.
ಎಲ್ಲ ಬೆಡ್ಸಾಲ್ ಜೊತೆ ಎರಡಲ್ಲ ನಾಲ್ಕಲ್ಲು ಅಲ್ಲಿ ಮಾಡಲಿದ್ದು ಇದೆ ನೋಡಿ, ಜಾಸ್ತಿ ಇವ್ರ ಹತ್ರ.
ಇವು ಜಾತಿ
ಜಾಸ್ತಿ ಬೆಡ್ಸಾಲ್ ಬರ್ತಾ ಕೆಂದ.
ಹಾಂ ಬರ್ತಾರ ಚಂದ.
ಅಣ್ಣ ಏನು ಹೇಳ್ತೀರಾ ವ್ಯಾಪಾರ ಇದಕ್ಕೆ?
ಒಂದು ಮೂವತ್ತು
ಒಂದು ಮೂವತ್ತು. ಹಲ್ಲು
ಅಲ್ಲ ನಾಲ್ಕಲ್ಲ
ನಾಲ್ಕಲ್ಲು. ಹ್ಞೂ ಹ್ಞೂ, ಚೆನ್ನಾಗಿ ಅಭ್ಯಾಸ ಆಗಿದಾವ ನೋಡಿ. ಹಾಂ, ಲಾಸ್ಟ್ ಏನು ಬಿಡ್ತೀರ ನೀವು ಬಂದರೆ?
ಒಂದು ಇಪ್ಪತ್ತು ಬಂದ್ರೆ ಬಿಡೋದು.
ಒಂದು ಇಪ್ಪತ್ತು ಬಂದೇ ಬಿಡ್ತಾರ ಅಂತ ನೋಡಿ.
ಹಿಡ್ಕೊಂಬಂದ್ಬಿಡ್ರಿ ಒಂದು ಕೊಟ್ಟು ಆಮೇಲೆ ನಂಬರ್ ತಗೊಂಡ್ಬಿಡೋದು.
ಹ್ಞೂ, ಹೇಳ್ತೀರಿ ಇವಕ್ಕೆ?
ಇವು ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು. ಇವು ಅಲ್ಲಾಗ್ರಿ?
ಇವು ಆರಲ್ಲ ಕಡೆ ಅಲ್ಲ.
ಆರಲ್ಲು ಕಡೆ ಅಲ್ಲ. ಅಣ್ಣ ಲಾಸ್ಟ್ ಇವು
ಇವು ಒಂದು ಹತ್ತು ಬಂದ್ರೆ ಬಿಡೋದ್ರಿ.
ಒಂದು ಹತ್ತು ಬಂದ್ರೆ ಬಿಡ್ತಾರಂತ. ಇದು ಬೆಡ್ಸಲ್ಲನ್ರಿ? ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವು ಒಂದು ಮೂವತ್ತು ಹೇಳ್ತಾವಣ್ಣ.
ಒಂದು ಮೂವತ್ತು. ಹಲ್ಲಾಗೇನದ ಇವು?
ಅಲ್ಲಿ ಎರಡಲ್ಲ ನಾಲ್ಕಲ್ಲ.
ಎರಡಲ್ಲಿ ನಾಲ್ಕಲ್ಲ.
ಹ್ಞೂ,
ಚೆನ್ನಾಗಿ ಅಭ್ಯಾಸ ಆಗಿದಾವೆ ರೀ ಕೆಲಸಕ್ಕೆ. ಲಾಸ್ಟ್ ಏನು ಬಿಡ್ತೀರಿ ಇವು?
ಲಾಸ್ಟ್ ಒಂದು ಇಪ್ಪತ್ತು ಬಂದು ಬರ್ತಾನೆ.
ಒಂದು ಇಪ್ಪತ್ತು. ಇದು ಯಾವ ಜಾತಿ ರೀ ಇದು?
ಹಾಂ, ಬೆಡ್ಸಲ್ಲ ಒಳ್ಳೆ ಜೊತೆ.
ಯಾವ ಜಾತಿ ಇದು? ಬೆಡ್ಸಲ್ಲ? ಬೆಡ್ಸಲ್ಲ.
ಸರಿ ತಡಿ ಕೇಳ ನೋಡೋಣ.
ಯಾವ ಚಾನಲ್ ಅಣ್ಣ ನಿಮ್ದು ಯೂಟ್ಯೂಬ್ನಲ್ಲಿ?
ಹೇಳ್ತೀರಿ ಇವಕ್ಕೆ?
ಅಣ್ಣ, ಇವು ಒಂದು ಅರವತ್ತು ಹೇಳ್ತಾವೆ.
ಒಂದು ಅರವತ್ತು. ಇವು ಅಲ್ಲಾಗ್ರಿ?
ನಾಲ್ಕಲ್ಲ ಅರವಲ್ಲ.
ನಾಲ್ಕಲ್ಲ ಆರಲ್ಲ. ಇದು ಯಾವ ಜಾತಿ ರೀ?
ಇವು ಬೆಡ್ಸಾಜ.
ಬೆಡ್ಸಲ್ಲ. ಇವೇನು ಕೊಡ್ತೀರ ಲಾಸ್ಟ್?
ಲಾಸ್ಟ್ ಮೂವತ್ತೈದು ಕೊಡ್ತಾನೆ.
ಒಂದು ಮೂವತ್ತು.
Double zero two nine two one three two.
Double nine double zero two nine two one three two. ನಿಮ್ಮ ಹೆಸರು?
Jayanna Kanahalli.
Jayanna. ಯಾವ್ರು ನಿಮ್ಮದು?
ಶಿಕಾರಿಪುರ ತಾಲೂಕು ಕಾನಹಳ್ಳಿ.
ಕಾನಹಳ್ಳಿ, ಶಿಕಾರಿಪುರ ತಾಲೂಕು.
ಬೆಳಿಗ್ಗೆ ಪೋಸ್ಟ್.
ಬೆಳಿಗ್ಗೆ ಪೋಸ್ಟು. ಮನೆ ಹತ್ರ ಎಲ್ಲ ಬಂದು ಸಿಗ್ತಾವ್ರಿ?
ಹಾಂ, ಮನೆಗೆ ಬಂದು ಇನ್ನೇಟ ಮತ್ತೆ.
ಇವು ಆರಲ್ಲ ಅದಾವನ್ರಿ?
ಹ್ಞೂ ರೀ.
ಹಾಂ ಹಾಂ. ಹೇಳ್ತೀರಿ ವ್ಯಾಪಾರಕ್ಕೆ?
ಒಂದು ಮೂವತ್ತು.
ಒಂದು ಮೂವತ್ತು. ಕೆಲ್ಸಕ್ಕೆಲ್ಲ ಚೆನ್ನಾಗಿ ಅಭ್ಯಾಸ ಆಗಿದಾವ್ರಿ?
ಗ್ಯಾರಂಟಿ ರೀ.
ಹಾಂ ಹಾಂ. ಎಲ್ಲೂರು ಬಂದರೆ ಬಿಡ್ತೀರಾ ಇವು?
ಒಂದು ಹದಿನೈದು ಬಂದ್ರೆ ಬಿಡ್ತಾರೆ.
ಒಂದು ಹದಿನೈದು ಬಂದರೆ ಬಿಡ್ತಾರ ನೋಡಿ. ಇವು ಹಲ್ ಮಾಡಿಲ್ಲ ರೀ? ಹಲ್ ಮಾಡಿಲ್ಲ ಅಂತ ನೋಡಿ ಇವು. ಹಲ್ ಮಾಡಿಲ್ಲ, ಹಲ್ ಮಾಡಿಲ್ಲ ಅಂತ ಇವು. ಏನಂತೀರಿ ವ್ಯಾಪಾರ ಇವಕ್ಕೆ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು. ಬೆಡ್ಸಲ್ಲಲ್ರಿ?
ಹ್ಞೂ.
ಹಾಂ ಹಾಂ. ಏನು ಬಿಡ್ತೀರಾ ಇವು ಲಾಸ್ಟು?
ಒಂದು ಹತ್ತು ಬಂದ್ರೆ ಬಿಡೋದು.
ಒಂದು ಹತ್ತು ಅಂದರೆ ಬಿಡ್ತೀರ. ಇನ್ನು ಈಗ ಅಭ್ಯಾಸ ಮಾಡಿಸ್ಬೇಕಾ? ಮಾಡಿಸಿದ್ರೆ ಮಾಡಿಸ್ತಾ ಇದ್ರು.
ಏ ಕೆಲಸ ಮಾಡ್ಯಾರ. ಹ್ಞೂ.
ಓಕೆ. ಹ್ಞೂ ಹ್ಞೂ. ಚೆನ್ನಾಗಿದೆ. ಇವು ಯಾವ ಜಾತಿ ರೀ ಇದು?
ಇದು ಇದರ ಹಳ್ಳಿಕಾರ ಐತೆ ಅಂತ.
ಹಳ್ಳಿಕರ ಸ್ವಲ್ಪ ಮಿಕ್ಸ್ ಬರುತ್ತನ್ರಿ?
ಹ್ಞೂ.
ಏನಂತೀರಿ ವ್ಯಾಪಾರ ಇವಕ್ಕೆ ಸ್ವಾಮಿ?
ಇವು ತೊಂಬತ್ತೈದು ರೀ.
ತೊಂಬತ್ತೈದು. ಹಾಂ ಹಾಂ. ಎರಡಲ್ಲ ಅಂದ್ರಲ್ಲ?
ಹ್ಞೂ.
ಲಾಸ್ಟ್ ಎಲ್ಲಿವರೆಗೆ ಒಂದು ಕಾಯಿ ಬಿಡ್ತೀರಿ?
ಇವು ತೊಂಬತ್ತು ಬಂದ್ರೆ ಬಿಡೋದು.
ತೊಂಬತ್ತು ಬಂದ್ರೆ ಬಿಡ್ತೀರಾ? ಅದು ಅಲ್ಲ, ಇಷ್ಟೇ ಅಲ್ಲ? ಹಾಂ ಹಾಂ. ಯಾವ್ರಿಂದ ಸ್ವಾಮಿ ನಿಮ್ಮದು?
ನಮ್ದು ಹಿರೇಕೊಂಡ, ಹಿರೇಕೆರೂರು ತಾಲೂಕು ಹಿರೇಕೊಂಡ.
ಹಿರೇಕೊಣತಿ. ಓಕೆ. ಮನೆಯೆಲ್ಲ ಮನೆ ಹತ್ರ ಬಂದು ಕೊಡ್ತೀರಲ್ಲ?
ಹಾಂ.
ಹಾಂ ಹಾಂ. ಎಲ್ಲ ಹೂಡಿ ಎಲ್ಲ ಕೊಡ್ತೀರಲ್ಲ?
ಅವು ಇಲ್ಲಿ ಮಾರಿ ಉಳ್ದವ್ರು ಮನೆಗೆ ಹೋಕ್ಕವ್ರೆ.
ಹಾಂ ಹಾಂ.
ಅಲ್ಲಿ ಮನ್ಯಾಗ ಬಂದಾಗ ಮನ್ಯಾಗ ಕೊಡ್ತೀವಿ.
ಮನೆ ಇದ್ದರೆ ಮನೆಯಲ್ಲ ಕೊಡ್ತೀರ?
ಹ್ಞೂ.
ಹಾಂ ಹಾಂ ಹಾಂ. ಓಕೆ. ಯಾವ ಪೇಟೆಗೆ ಹೋಗ್ತೀರಾ? ಅಕ್ಕಿ ಹಾಲೂರು ಮತ್ತು ಹಂಸಬಾಯಿ ರಾಣೆಬೆನ್ನೂರು, ಈ ಮೂರು ಪೇಟೆಲಿ ಇರ್ತೀರ.
ನಮ್ದು ಅಕ್ಕಿ ಹಾಲು ಹೊಸಮೈ ರಾಣಮ್ ರೀ. ಹ್ಞೂ.
ಓಕೆ. ಫೋನ್ ನಂಬರ್ ಹೇಳಿ ನಮ್ಮದು.
ತೊಂಬತ್ತೇಳು ನಲವತ್ತೊಂದು ನಲವತ್ತಾರು ಐವತ್ತೆಂಟು ಐವತ್ತೈದು ರೀ.
ತೊಂಬತ್ತೇಳು ನಲವತ್ತೊಂದು ನಲವತ್ತಾರು ಐವತ್ತೆಂಟು ಐವತ್ತೈದು. ನಿಮ್ಮ ಹೆಸರು?
ಶೇಖಯ್ಯ ಹಿರೇಮಠ.
ಶೇಖ ಹಿರೇಮಠ ಅಂತ ನೋಡ್ರಿ. ಇಲ್ಲ ಹಿರೇಕೊಣತಿ. ಯಾರು ಬೇಕಾದ್ರೆ ನಂಬರ್ ಕಾಲ್ ಮಾಡ್ಕೊಂಬರ್ಬೋದು ನೋಡ್ರಿ. ಹಲ್ಲು ಮಾಡಲಿದ್ದು ಎರಡಲ್ಲು ನಾಲ್ಕು ಎತ್ತುಗಳು ಸಿಗ್ತಾವೆ ಇವ್ರ ಹತ್ರ. ಚೆನ್ನಾಗಿರ್ತವೆ ಎತ್ತುಗಳು, ಖಾತ್ರಿ ಇರ್ತಾವೆ.
ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು.
ಇವು ಆಕಳ ಅರವತ್ತ್ಮೂರಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ ಇವು. ಕಡೆಯಲ್ಲಾಗಿದಾವಂತ ಆಕಳ ಅರವತ್ತ್ಮೂರಕ್ಕೆ ವ್ಯಾಪಾರ ಆಗ್ಯಾವ. ಹ್ಞೂ ವ್ಯಾಪಾರ ರೊಕ್ಕ ಎಣಿಸಿದ್ದಾರೆ ಅರವತ್ತ್ಮೂರಕ್ಕೆ. ಏನಾಯ್ತ್ರ ಸಾಹೇಬ್ರ?
ಒಂದು ಮೂವ ನಲ್ವತ್ತು ಹೇಳಿದ್ರಿ.
ಒಂದು ನಲ್ವತ್ತು. ಅಲ್ಲಾಗೇನದವ್ರಿ?
ಎರಡಲ್ಲ ರೀ.
ಎರಡಲ್ಲ.
ಹಾಂ,
ಓ, ಹಳ್ಳಿಕಾರ ರೀ? ಬೆಡ್ಸಲ್ಲ ಹಳ್ಳಿಕಾರ.
ಹಳ್ಳಿಗಾರ ರೀ.
ಕಮ್ತಲ್ಲ ಚೆನ್ನಾಗಿ ಮಾಡಿದವು.
ಹ್ಞೂ ರೀ.
ಹಾಂ, ಏನು ಬಿಡ್ತೀರಿ ಲಾಸ್ಟು?
ಲಾಸ್ಟ್ ಒಂದು ಇಪ್ಪತ್ತು ಬಂದ್ರೆ ಬಿಡೋದು ರೀ.
ಒಂದು ಇಪ್ಪತ್ತು. ಒಳ್ಳೆ ಸೈಜ್ ಇದೆ ನೋಡಿ, ಚೆನ್ನಾಗಿ ಅಲ್ಲ?
ಹಾಂ,
ಭುಜ ಗಿಜ ಎಲ್ಲ ಚೆನ್ನಾಗಿದೆ ನೋಡಿ.
ಹ್ಞೂ ಹ್ಞೂ ರೀ.
ಹ್ಞೂ, ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಇವಕ್ಕೆ ತೊಂಬತ್ತೈದು ಹೇಳಿದ್ರಿ.
ತೊಂಬತ್ತೈದು. ಅಲ್ಲಾಗ್ರಿ?
ಲಾಸ್ಟ್ ಎರಡಲ್ಲ ರೀ ಇವು.
ಎರಡಲ್ಲ.
ಹಾಂ,
ಲಾಸ್ಟ್ ಟೈಮ್ ಬಂದು ಬಿಡ್ತೀರಿ?
ಎಂಬತ್ತೈದು ಬಂದ್ರೆ ಬಿಡ್ತಾನೆ.
ಎಂಬತ್ತೈದು ಬಂದು ಬಿಡ್ತೀರಾ? ಅಭ್ಯಾಸ ಆಗಿದಾವ್ರಿ ಇವು?
ಹ್ಞೂ ರೀ, ಎಲ್ಲ ಖಾತ್ರಿ ಅದಾವ ರೀ.
ಹಾಂ ಹಾಂ ಹಾಂ. ಫೋನ್ ನಂಬರ್ ಹೇಳಿ ನಿಮ್ಮದು.
ಹೌದು ರೀ.
ತೊಂಬತ್ತು ಜೀರೋ ಎಂಟು ಅರವತ್ತೈದು ಇಪ್ಪತ್ತೇಳು ಎಂಬತ್ತೈದು. ನಿಮ್ಮ ಹೆಸರು?
ಹ್ಞೂ, ಎಲ್ಲ ಬಕ್ಸ್ ರೀ.
ಯಾವ್ರು?
ಸಾತೇನಹಳ್ಳಿ.
ಸಾತೇನಹಳ್ಳಿ. ಮನೆ ಹತ್ರನೇ ಸೇಲ್ ಮಾಡ್ತೀರಾ?
ಹ್ಞೂ ರೀ, ಬಂದ್ರೆ ಮನೆಗೆ ಕೊಡ್ತೀವಿ ರೀ.
ಮನೆ ಹತ್ರ ಮನೆಗೆ ಕೊಡ್ತಾರೆ ನೋಡಿ. ಮನೆ ಹತ್ರ ಬಂದರೆ ಸಿಗ್ತಾವಂತೆ.
ಹಾಂ, ಹೌದು ರೀ.
ಇದೊಂದು ಜೋಡಿ, ಇದೊಂದು ಜೋಡಿ ಇವ್ರದ್ದು. ಯಾರು ಬೇಕಾದರೆ ಆ ನಂಬರಿಗೆ ಕಾಲ್ ಮಾಡಿ.
ಹ್ಞೂ ರೀ.
ಎಲ್ಲ ಪಕ್ಷದ ಹತ್ರ ಖಾತ್ರಿ ಇರ್ತಾವೆ ಎತ್ತುಗಳು. ಯಜಮಾನ್ ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
ಒಂದು ಮೂವತ್ತು ಹೇಳ್ತಾವ್ರಿ.
ಒಂದು ಮೂವತ್ತು. ಹಲ್ಲಾಗೇನದಾವ ರೀ?
ಒಂದು ಐದು ಹತ್ತು ಬಂದ್ರೆ ಕೊಡ್ತಾವ್ರಿ.
ಓಕೆ, ಹಲ್ಲಾಗೇನದಾವ ರೀ?
ಅದು ನಾಲ್ಕಲ್ಲ ರೀ.
ನಾಲ್ಕಲ್ಲು.
ಹೌದು ರೀ.
ಯಾವ ಜಾತಿ ಇದು?
ಇದು ಹಳ್ಳಿಕಾರ ರೀ.
ಹಳ್ಳಿಕಾರ.
ಹೌದು.
ಹಾಂ, ಅದು ಎರಡು ಹಳ್ಳಿಕಾರ.
ಹಾಂ,
ಓಕೆ, ಒಂದು ಐದು ಬಂದರೆ ಬಿಡ್ತೀರಾ?
ಹೌದು.
ನಾಲ್ಕಲ್ಲು.
ಹ್ಞೂ ರೀ.
ಓಕೆ, ಕೆಲ್ಸಕ್ಕೆಲ್ಲ ಅನುಭವ ಅದಾವ ರೀ ಚೆನ್ನಾಗಿ?
ಕೆಲ್ಸಕ್ಕೆ ಅದಾವ, ಕೆಲಸ ಮಾಡ್ಯಾವ.
ಓಕೆ. ಹ್ಞೂ
ಇದ ಇಲ್ಲ ಇದಾವೆ ನೋಡ್ರಿ ಹೆಗಲು.
ಹಾಂ ಹಾಂ
ಇದು ಅಲ್ಲ, ಏನು ಹೆಗಲ ಅದ.
ಹಾಂ ಹಾಂ ಹಾಂ
ಇನ್ನು ಕರ್ಗುಳಲ್ರಿ, ಇನ್ನು ಅಷ್ಟು ಸಪೇಟ್ ಬರ್ಬಾರ್ದು ಹೇಳ.
ಅದೇ ಅದೇ.
ಹೇಳಂತ ತಗರಿ ಅದಕ್ಕೆ ತೊಂದರೆ.
ಇವೇನು ಹೇಳ್ತೀರಿ ಸರ್? ಏನು ಹೇಳ್ತೀರಿ ಇವಕ್ಕೆ?
ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತೇನು ರೀ? ಹಲ್ಲಾಗೇನದಾವ್ರಿ ಇವು?
ಅಲ್ಲಾಗ ನಾಲ್ಕು ನಾಲ್ಕಲ್ಲ ಅಣ್ಣ.
ನಾಲ್ಕು ನಾಲ್ಕಲ್ಲ. ಹಾಂ ಹಾಂ. ಕಮ್ತಲ್ ಮಾಡಿದವ್ರಿ?
ಕಮ್ತ ಮಾಡ್ಯಾವ್ರಿ.
ಹಾಂ.
ಒಂದು ಐದು ಕೊಟ್ಟೇನ್ರಿ.
ಒಂದು ಐದು ಕೊಟ್ಟಿದ್ದೀರ, ವ್ಯಾಪಾರ ಆಗಿದ್ದು. ಓಕೆ, ಒಂದು ಒಂದು ಐದಕ್ಕೆ ವ್ಯಾಪಾರ ಆಗಿದಾವ ಅಂತ ನೋಡಿ ಇವು.
ಆಗ್ಯಾವ್ರಿ.
ಒಂದು ಆರು ಒಂದು ಆರಕ್ಕೆ ರೀ.
ಒಂದು ಆರಕ್ಕೆ. ಹಾಂ ಹಾಂ, ಒಂದು ಆರಕ್ಕೆ ವ್ಯಾಪಾರ ಆಗಿದಾವ ಅಂತ ನೋಡಿ ಇವು. ಇವು ಅಲ್ಲಿ ಮಾಡ್ಯಾವ್ರಿ?
ಎರಡಲ್ಲಿ ನಾಲ್ಕಲ್ ರೀ.
ಎರಡಲ್ಲಿ ನಾಲ್ಕಲ್ಲು. ಯಾವ ಜಾತಿ ಇದು?
ಹಳ್ಳಿ ಕಾರ್ ಬರ್ತಾವ್ರಿ.
ಹಳ್ಳಿಕಾರ. ಪ್ಯೂರ್ ಹಳ್ಳಿಕಾರ ಏನು ಮಿಕ್ಸ್ ಬರುತ್ತಾ?
ಮಿಕ್ಸ್ ಬರ್ಬೋದು ರೀ.
ಸ್ವಲ್ಪ ಮಿಕ್ಸ್ ಬರುತ್ತಾ? ಓಕೆ. ಏನಂತೀರಿ ಅಪ್ಪ?
ಈಗ ಒಂದು ಹತ್ತು ರೀ.
ಒಂದು ಹತ್ತು. ಎರಡಲ್ಲಿ ನಾಲ್ಕಲ್ಲು. ಹಾಂ ಹಾಂ. ಏನು ಬಿಡ್ತೀರಿ?
ಒಂದು ಐದು ಬಂದು ಬಿಡ್ತೀವಿ.
ಒಂದು ಐದು ಬಂದು ಬಿಡ್ತೀರ. ಎಷ್ಟು ಜೋಡಿ ತಂದಿದ್ದೀರಿ ಇವತ್ತು?
ಮೂರು ಜೋಡಿ.
ಮೂರು ಜೋಡಿ ಇದಾವೆ. ಫೋನ್ ನಂಬರ್ ಹೇಳಿ ನಿಮ್ಮದು.
ಎಂಬತ್ತೊಂಬತ್ತು ಎಪ್ಪತ್ತು ನಲವತ್ತೇಳು ನಲವತ್ತೊಂಬತ್ತು ಅರವತ್ನಾಲ್ಕು.
ಎಂಬತ್ತೊಂಬತ್ತು ಎಪ್ಪತ್ತು ನಲವತ್ತೇಳು ನಲವತ್ತೊಂಬತ್ತು ಅರವತ್ತ್ನಾಲ್ಕು. ನಿಮ್ಮ ಹೆಸರು?
ವೀರೇಶ್ ವೀರೇಶ್ ಕೂಸ್ನೂರು.
ಕುಸ್ನೂರು. ಯಾವೂರು? ಕುಸ್ ಯಾವ ತಾಲೂಕು ಬರುತ್ತೆ?
ಕೂಸ್ನೂರು ವೀರೇಶ್ ಕೂಸ್ನೂರು, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲಾ.
ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲಾ. ಇವೇ ಹಲ್ಲಾಗೇನದವ್ರಿ?
ಎರಡು
ಎರಡಲ್ಲ. ಜಾತಿಲಿ ಯಾವ್ದು ಬರ್ತದೆ ಯಜಮಾನ್ರಿ ಇದು? ಬೆಟ್ಸಾಲು. ಎಷ್ಟು ವರ್ಷದಿಂದ ವ್ಯಾಪಾರ ಮಾಡ್ತಿದ್ದಾರೆ ನೀವು ಯಜಮಾನ್ರೆ?
ನಾವೆಲ್ಲ ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷದಿಂದ ಅನುಭವ ಇದೆ ಎತ್ತಿನ ವ್ಯಾಪಾರದಲ್ಲಿ. ಏನಂತೀರಿ ವ್ಯಾಪಾರ ಇವನ?
ಒಂದು ಐದು.
ಒಂದು ಐದು. ಲಾಸ್ಟ್ ಕೊಡೋದು
ತೊಂಬತ್ತೈದು ಮೇಲೆ.
ತೊಂಬತ್ತೈದು. ಎರಡಲ್ಲ ಅಂದ್ರಲ್ಲ? ಎರಡಲ್ಲ. ಎಲ್ಲ ಕಮ್ತಿಕ್ಕೆಲ್ಲ ರೆಡಿ ಅದಾವೆ ಚೆನ್ನಾಗಿ. ಇವು ಹಲ್ಲು ಏನು ಮಾಡಿದೆ ಯಜಮಾನ್ರೆ?
ಎರಡಲ್ಲಿ ಹಾಕ್ತಾನೆ.
ಎರಡಲ್ಲಿ ನಾಲ್ಕಲ್ಲು. ಇದು ಬೆಟ್ಸಾಲ ಅಲ್ರಿ?
ಹಾಂ,
ಹ್ಞೂ ಹ್ಞೂ. ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ತೊಂಬತ್ತು.
ತೊಂಬತ್ತು ಸಾವಿರ. ಲಾಸ್ಟ್ ಒಂದು ಏನು ಎಪ್ಪತ್ತರ ಮೇಲೆ ಬಿಡ್ತೀರಾ, ಎಂಬತ್ತರ ಮೇಲೆ ಬಿಡ್ತೀರಾ? ಲಾಸ್ಟ್ ಬಿಡೋದು
ಏ ಎಂಬತ್ತು ಮ್ಯಾಲ ಆದ್ರೆ.
ಎಂಬತ್ತರ ಮೇಲೆ ಆದರೆ ಬಿಡ್ತೀರಾ? ಹಾಂ ಹಾಂ. ಎಲ್ಲ ಸುಳಿಗಿಳಿ ಎಲ್ಲ ಪರ್ಫೆಕ್ಟ್ ಇರುತ್ತೆ. ಹಾಂ ಹ್ಞೂ.
ಮಲಣ ಇಲ್ಲಿ ಎಷ್ಟು ಬಂದ್ವು ಬಿಚ್ಚಾರ. ನಾನು ಬೆಳೆ ಕಟ್ಟಿದ್ವಿ, ಬೆಳೆ ಕಟ್ಟಿದ್ವಿ.
ಇವೇನು ಹೇಳ್ತೀರಾ ಯಜಮಾನ್ರಿ?
ಅವಕ್ಕೆ ಒಂದು ಐದು ರೀ.
ಒಂದು ಐದು. ಇವೇ ಎರಡಲ್ಲ?
ಹಾಂ, ಎರಡೆರಡು.
ಎರಡೆರಡಲ್ಲ. ಲಾಸ್ಟ್ ಏನು ಬಿಡ್ತೀರಾ ಇವು?
ಅಷ್ಟು ತೊಂಬತ್ತರ ಮೇಲೆ.
ತೊಂಬತ್ತರ ಮೇಲೆ ಬಿಡ್ತೀರ. ಹೆಚ್ಚು ಕಡಿಮೆ ಬಿಡ್ತಾರೆ ಮಾತಾಡಿದ್ರೆ, ಒಂದೇ ರೇಟ್ ಏನಿರಲ್ಲ.
ಯಜಮಾನ ಫೋನ್ ನಂಬರ್ ಇದೆಯಾ?
ಹಾಂ, ಎಂಬತ್ತೊಂದು ಎಂಬತ್ತೊಂದು ಜೀರೋ ಐದು ಎಂಬತ್ತ್ಮೂರು ಹನ್ನೆರಡು ಎಂಬತ್ತೆಂಟು ಎಂಬತ್ತೆಂಟು.
ಹೇಳ್ರಿ. ಹಾಂ, ಎಂಬತ್ತೊಂದು ಜೀರೋ ಐದು ಎಂಬತ್ತ್ಮೂರು ಹನ್ನೆರಡು ಹಾಂ ಎಂಬತ್ತೆಂಟು. ನಿಮ್ಮ ಹೆಸರು?
ಮಲ್ಲೇಶಪ್ಪ ಬೀರ್ ಬೀರನ್ಕೊಪ್ಪ.
ಮಲ್ಲೇಶಪ್ಪ, ಬೀರನ್ಕೊಪ್ಪ. ಹಾಂ ಹಾಂ, ಮನೇಲೆಲ್ಲ ಸೇಲ್ ಮಾಡ್ತೀರಾ? ಮನೇಲೆ ವ್ಯಾಪಾರ ಮಾಡ್ತೀರಾ?
ಮನೆಯಲ್ಲಿ ಯಾರು ಬರೋದಿಲ್ಲ.
ಹಾಂ, ಬಂದರೆ ಕೊಡ್ತೀರಾ? ಮನೆ ಹತ್ರ ಬಂದರೆ ಕೊಡ್ತೀರಾ? ಓಕೆ. ಯಾವ ಪೇಟೆಗೆ ಹೋಗ್ತೀರಾ ಮತ್ತೆ?
ಇಲ್ಲಿ ಆಲೂರು.
ಹಾನ್ಸ್ ಬೈ ಆಲೂರು ಎರಡು ಪೇಟೆಯಲ್ಲಿ ಹೋಗ್ತೀರಾ? ಓಕೆ. ಜಾಸ್ತಿ ಕರ್ಗೋಳದ ನೋಡ್ರಿ, ಎರಡಲ್ಲಿ ನಾಲ್ಕಲ್ಲಿನೂ ಅಲ್ಲಿ ಮಾಡಲಿದ್ದವು. ಯಾರು ಬೇಕಂದ್ರೆ ನಾನು ನಂಬರ್ ಕೊಟ್ಟಿರೋ ನಂಬರ್ ಬೇಕಾದ್ರೆ ಮನೆ ಹತ್ರನೂ ಹೋಗ್ಬೋದು, ಅವ್ರ ಪೇಟೆಯಲ್ಲಿ ಸಿಗ್ತಾರೆ, ತೊಗೊಳ್ಬೋದು. ಚೆನ್ನಾಗಿದೆ ನೋಡಿ ಎತ್ತುಗಳೆಲ್ಲ ಇವತ್ತು ಪೇಟೆಯಾಗ. ಏನು ಹೇಳ್ತೀರಿ ಅವ್ರಿಗೆ? ಏನು ಹೇಳ್ತೀರಾ ಅದಕ್ಕೆ?
ಇವು ಒಂದು ಐವತ್ತು ಹೇಳ್ತಾ ಇದ್ದೀವಿ.
ಒಂದೈವತ್ತು. ಎರಡು ಎರಡಲ್ಲ ರೀ?
ಎರಡು ಎರಡಲ್ಲ ಅದಾವ ನೋಡ್ರಿ. ಹಾಂ, ಎರಡಲ್ಲ ಅದಾವ.
ಎಲ್ಲ ಅಭ್ಯಾಸ ಆಗಿದ್ದಾವೆ?
ಎಲ್ಲ ಬ್ಯಾಸಿಗೆ ಚೆನ್ನಾಗಿದಾವೆ ಎಲ್ಲ ಖಾತ್ರಿ.
ಲಾಸ್ಟ್ ಲಾಸ್ಟ್ ಬಿಡೋದ್ರಿ ಇವು?
ಬಿಡೋದೊಂದು ನಲ್ವತ್ತು ಬಂದು ಬಿಡ್ತೀವಿ.
ಒಂದು ನಲ್ವತ್ತು. ಹಳ್ಳಿ ಕಾರಲ್ಲ ರೀ?
ಹಾಂ,
ಅಣ್ಣ ಏನು ಹೇಳ್ತೀರಿ ಇವಕ್ಕೆ?
ಒಂದು ನಲ್ವ ನಲ್ವತ್ತೈದು ಹೇಳ್ತಾ.
ಒಂದು ನಲ್ವತ್ತು, ಎರಡಲ್ಲ.
ಹಾಂ, ಎರಡು.
ಲಾಸ್ಟ್ ಎಲ್ಲಿವರೆಗೆ ಬಂದು ಕೈ ಬಿಡ್ತೀರಿ?
ಹಾಂ, ನಲ್ವತ್ತು ಬಂದು.
ಲಾಸ್ಟ್ ಎಲ್ಲಿವರೆಗೆ ಬಂದು ಕೈ ಬಿಡ್ತೀರಿ? ಒಂದು ನಲ್ವತ್ತು. ಹಳ್ಳಿ ಕಾರಲ್ಲ ರೀ?
ಹಾಂ
ಇವು ಅಲ್ಲಿ ಮಾಡಿದೇನು ರೀ?
ಹಾಂ, ಅವು ಎರಡೆಲ್ಲ ಅದಾವೆ.
ಎರಡಲ್ಲ.
ಹಾಂ, ಒಂದು ಮೂವತ್ತು ಹೇಳ್ತಾ ಇದ್ದೀವಿ.
ಏನು ಹೇಳ್ತೀರಣ್ಣ ಇವಕ್ಕೆ? ಒಂದು ಮೂವತ್ತು. ಬಿಡೋದ್ರಿ?
ಬಿಡೋದು ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಬಂದರೆ ಬಿಡ್ತಾರಂತ ನೋಡಿ. ಇವು ಒಂದು ಇಪ್ಪತ್ತು.
ಇವು ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಇವು ಅಲ್ರಿ?
ಅವು ಆರಲ್ಲ.
ಆರಲ್ಲ. ಲಾಸ್ಟ್ ಬಿಡೋದ್ರಿ ಇವು?
ಭಾರಿ ಜೋರ ಅದಾವ್ರಿ ಹುಡಕ. ಒಂದು ಹತ್ತು ಬಂದ್ರೆ ಬಿಡ್ತೀವಿ.
ಒಂದು ಒಂದು ಹತ್ತು. ಹುಡಕ್ಕೆಲ್ಲ ಚೆನ್ನಾಗಿದಾವೆ.
ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ, ಸೈಜ್ ಚೆನ್ನಾಗಿದೆ ನೋಡಿ ಇವೆಲ್ಲ.
ಅಲ್ಲಿ ಮಾಡಿಲ್ಲ ರೀ ಇನ್ನೂ ಕರುಗಳು.
ಹಾಂ ಹಾಂ ಹಾಂ, ಇದು ಇದು ಎರಡು ಹಲ್ ಮಾಡಿಲ್ಲ. ಏನಂತೀರಿ ವ್ಯಾಪಾರ ಇವಕ್ಕೆ?
ಒಂದು ಹತ್ತು ಹೇಳ್ತೀವಿ.
ಇವಕ್ಕೆ ಒಂದು ಹತ್ತು, ಹಲ್ ಮಾಡಿಲ್ಲ.
ಹಾಂ, ಅಲ್ಲಿ ಮಾಡಿಲ್ಲ.
ಬಿಡೋದು
ಬಿಡದೆ ಒಂದು ಲಕ್ಷ ಐದು ಸಾವಿರ ಬಂದರೆ ಬಿಡ್ತೇನೆ.
ಒಂದು ಒಂದ್ಸಲ ಒಂದು ಲಕ್ಷ ಮೇಲೆ ಬಂದು ಬಿಡ್ತೀರ.
ಒಂದು ಲಕ್ಷ ಬಂದರೆ ಬಿಡ್ತೇನೆ.
ಇದು ಅಷ್ಟೇ ಸೇಮಾ?
ಹಾಂ, ಹೌದು ಸರ್.
ಹಲ್ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ ನೀವು.
ಹಳೆ ಕಾರಲ್ಲ ಎರಡು?
ಹಾಂ, ಎಲ್ಲ ಹಳ್ಳಿ.
ಎಷ್ಟು ಜೋಡಿ ತಂದಿದ್ದೀರಿ ಇವತ್ತು?
ಹನ್ನೊಂದು ಜಡಿ ತೊಂಬತ್ತೀವಿ.
ಹನ್ನೊಂದು ಜೋಡಿ ತಂದಿರ.
ಹಾಂ, ಎನಿ ಎನಿ ಟೈಮ್ ಸಿಗ್ತಾವೆ.
ಎನಿ ಟೈಮ್ ಸಿಗ್ತಾವಲ್ಲ ನಿಮ್ಮ ಹತ್ರ? ಹಾಂ, ಮನೆ ಹತ್ರನೆಲ್ಲ ಬಂದು ಸಿಗ್ತಾವೆ.
ಮನೆ ಹತ್ರ ಬಂದರೆ ಸಿಗ್ತಾವೆ.
ಫೋನ್ ನಂಬರ್ ಹೇಳಿ ನಿಮ್ಮದು.
Nine double one three six four three seven three five.
Nine double one three six four three seven three five. ನಿಮ್ಮ ಹೆಸರು?
Maqbool Ahmed, Kaginelli.
ಯಾವ ಊರಂದ್ರಿ? ಕಾಗಿನಲ್ಲಿ. ಕಾಗಿನಲ್ಲಿ ಸಿಗ್ತಾವಲ್ಲ ರೀ?
ಹಾಂ, ಕಾಂಗ್ರೆಸ್ ಸಿಗ್ತಾವೆ.
ಅಣ್ಣ ಹೇಳ್ತೀರಿ ವ್ಯಾಪಾರಕ್ಕೆ?
ಒಂದು ಹತ್ತು ಹೇಳ್ತಾವ್ರಿ.
ಹಾಂ, ಒಂದು ಹತ್ತು.
ಒಂದು ಹತ್ತು.
ಅಲ್ಲಾಗ್ರಿ?
ಆರಲ್ಲ.
ಆರಲ್ಲ. ಇದು ಹಳ್ಳಿಕಾರ ಬರ್ತೇನೆ ರೀ?
ಇದು ಒಂದು ಹಳ್ಳಿ ಕರ.
ಒಂದು ಹಳ್ಳಿಕಾರ, ಒಂದು ಕ್ರಾಸ್ ಬರುತ್ತಾ?
ಹಾಂ.
ಓಡೋಕೆಲ್ಲ ಗ್ಯಾರಂಟಿ ಇದಾವೆ ರೀ ರೈತರು?
ಯಾರ ರೈತರು.
ಹಾಂ ಹಾಂ. ಅಣ್ಣ ಫೈನಲ್ ಎಲ್ಲಿವರೆಗೆ ಬಂದು ಕಾಯಿ ಬಿಡ್ತೀರಿ?
ತೊಂಬತ್ತು ಬಂದ್ರೆ ಬಿಡ್ತಾವೆ.
ತೊಂಬತ್ತು ಬಂದೇ ಬಿಡ್ತಾರೆ ನೋಡಿ. ರೈತರ ಮನೆ ಎತ್ತುಗಳು ಚೆನ್ನಾಗಿದಾವೆ, ಕೊಡೋಕೆಲ್ಲ ಗ್ಯಾರಂಟಿ ಇದಾವಂತ. ಯಾವ್ರಣ್ಣ?
ಗಂಗಾಪುರ, ಗಂಗಾನರ್ತ ಹೇಳಿ.
ಗಂಗಾಪುರ. ಅಣ್ಣ ಫೋನ್ ನಂಬರ್ ಹೇಳಿ ನಿಮ್ಮದು.
ಅರವತ್ತ್ಮೂರು ಅರವತ್ತೆರಡು.
ಅರವತ್ತ್ಮೂರು ಅರವತ್ತೆರಡು.
ನಲ್ವತ್ತ್ಮೂರು.
ನಲವತ್ತ್ಮೂರು.
ತೊಂಬತ್ತೆಂಟು.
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 ಹಾಂ, ತೊಂಬತ್ತೆಂಟು.
ಅರವತ್ತಾರು.
ಅರವತ್ತಾರು.
ಹಾಂ, ಕೆಂಚಪ್ಪ ಅಂತ.
ನಿಮ್ಮ ಹೆಸರು? ಕೆಂಚಪ್ಪ. ಯಾವ್ರನ್ನ? ಗಂಗಾಪುರ. ಅಣ್ಣ ಹೇಳ್ತೀರಿ ವ್ಯಾಪಾರಕ್ಕೆ?
ಅಲ್ಲಿ ಅದಾರ ನೋಡಿ.
ಯಜಮಾನ್ ಹೇಳ್ತಾರ? ಹೇಳ್ತೀರಿ ವ್ಯಾಪಾರಕ್ಕೆ?
ಒಂದು ಲಕ್ಷ
ಒಂದೂವರೆ ಲಕ್ಷ. ಅಲ್ಲಾಗೇನದ ರೀ ಯಜಮಾನ್ರ?
ಕರೆ ಅಲ್ಲ.
ಕಡೆಯಲ್ಲ. ಯಜಮಾನ್ರ ಇದು ಜಾತಿಲಿ ಯಾವ್ದು ಬರುತ್ತೆ ಇದು?
ಹಳ್ಳಿ
ಹಳ್ಳಿ ಕಾರ. ಹಾಂ ಹಾಂ. ರೈತರು ಎಲ್ಲ ಕಮ್ತಿಕೆಲ್ಲ ರೆಡಿ ಇದು, ಚೆನ್ನಾಗಿದಾವೆ.
ಹಾಂ, ಐತೆ. ಗ್ಯಾರಂಟಿ ಹೆಂಗಾರ ಹೋಗ್ತಾರೆ.
ಎಲ್ಲಿವ್ರು ಬಂದ್ರೆ ಕೈ ಬಿಡ್ತೀರಣ್ಣ ಲಾಸ್ಟು?
ಒಂದು ಮೂವತ್ತೊಂದು.
ಒಂದು ಮೂವತ್ತು. ಓಕೆ, ಫೋನ್ ನಂಬರ್ ಹೇಳಿ ನಿಮ್ಮದು.
Nine one six four seven eight three two nine seven.
Nine one six four seven eight three two nine seven. ನಿಮ್ಮ ಹೆಸರು?
Subhash Kalmani.
ಯಾವೂರು?
Kadigonda.
ಹಾಂ, ಹೆಡಿಗೊಂಡ.
Kadigonda.
ಓಕೆ.
ಏ ನೀ ನಾವು ಒಂದೇನು ಎರಡು ನೀನು ಅವ್ರು ಹೇಳಿದ್ದ ಹೇಳ್ತಿದ್ದೆ.
ಹೇಳ್ತೀರಿ ಸರ್, ಹೇಳ್ತೀರಿ ವ್ಯಾಪಾರಕ್ಕೆ?
ಇವು ಎಪ್ಪತ್ತೈದು ಹೇಳ್ತೀನಿ.
ಎಪ್ಪತ್ತೈದು. ಹಲಾಗ್ರಿ?
ಅಲ್ಲೊಟ್ಟು ಕಡೆ ಅಲ್ಲ.
ಕಡೆಯಲ್ಲ. ಹಾಂ, ಲಾಸ್ಟ್ ಬಿಡೋದ್ರಿ ಇವು?
ಎಪ್ಪತ್ತು ಸಾವಿರ ಬಂದು ಬಿಡ್ತೇವೆ.
ಎಪ್ಪತ್ತು ಸಾವಿರ. ಹೇಳ್ತೀರಿ ವ್ಯಾಪಾರಕ್ಕೆ?
ಇವಕ್ಕೆ ಎಂಬತ್ತೈದು ಹೇಳ್ತೇನೆ.
ಎಂಬತ್ತೈದು. ಹಲಾಗ್ರಿ?
ಅಲ್ಲೊಂದು ನಾಲ್ಕಲ್ಲ.
ನಾಲ್ಕಲ್ಲ. ಇದು ಬೆಟ್ಸಲ್ಲ ಏನ್ರಿ?
ಹಾಂ, ಬೇಕು.
ಲಾಸ್ಟ್ ಎಲ್ಲಿವರೆಗೆ ಬಿಡ್ತೀರಾ?
ಇವು ಎಪ್ಪತ್ತೆಂಟು ಬಂದರೆ ಬಿಡ್ತೇನೆ.
ಎಪ್ಪತ್ತೆಂಟು ಸಾವಿರ ಬಂದ್ರೆ ಬಿಡ್ತಾರಂತ ನೋಡಿ.
ಏನು ಹೇಳ್ತೀರಾ ಇವಕ್ಕೆ?
ಇವಕ್ಕೆ ಎಪ್ಪತ್ತೆಂಟು.
ಎಪ್ಪತ್ತೆಂಟು. ಹಲಾಗ್ರಿ?
ಅಲ್ಲ, ಎರಡೆರಡು ಅಲ್ಲು.
ಎರಡೆರಡಲ್ಲ ಎಪ್ಪತ್ತೆಂಟು. ಇದು ಯಾವ ಜಾತಿ ಇದು?
ಅಮೃತ್ ಮಾಲ್.
ಅಮೃತ್ ಮಹಲ್. ಲಾಸ್ಟ್ ಬಿಡೋದು
ಇವು ಎಪ್ಪತ್ತೈದು ಬಂದರೆ ಬಿಡ್ತೇನೆ.
ಎಪ್ಪತ್ತೈದು ಸಾವಿರ ಬಂದರೆ ಬಿಡ್ತಾರಂತೆ ನೋಡಿ ಇದು.
ಎಪ್ಪತ್ತೈದು ಬಂದರೆ ಬಿಡೋದು.
ಎಪ್ಪತ್ತೈದು. ಹಾಂ, ಎಷ್ಟು ಜೋಡಿ ತಗೊಂಡಿದ್ರಿ ಇವತ್ತು?
ಇವತ್ತು ಆರು ಜೋಡಿ ಇದಾವೆ.
ಆರು ಜೋಡಿ. ಹಾಂ, ಎಷ್ಟು ಕೊಟ್ರಿ?
ಈಗ ಒಂದು ಜೋಡಿ ಕೊಟ್ಟಿದ್ದೇವೆ ಬೆಳಿಗ್ಗೆ.
ಓಕೆ, ಫೋನ್ ನಂಬರ್ ಹೇಳಿ ಸರ್ ನಿಮ್ಮದು.
Double nine eight zero three eight five seven three eight.
Double nine eight zero three eight five seven three eight. ನಿಮ್ಮ ಹೆಸರು?
Rudresh, Kanasogi, Shikaripura taluk.
ಯಾವ್ರಿ? ಕಣ್ಸೋಗಿ, Shikaripura ಥರ ಕಣಸೋಗಿ. ಮನೆ ಹತ್ರ ಬಂದು ಸಿಗ್ತಾವಲ್ರಿ?
ಸಿಗ್ತಾವ ಮನೆ ಬಗ್ಗೆ.
ಇದೊಂದು ಜೋಡಿ ಇವ್ರದೇ ನೋಡಿ. ಅಲ್ಲಿ ಮಾಡ್ಯಾರ ಇವು?
ಅಲ್ಲಿ ಮಾಡಿಲ್ಲ, ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ ಕರುಗಳು ಇನ್ನು ಅಲ್ಲಿ ಮಾಡಿಲ್ಲ ನೋಡಿ ಇನ್ನು ಕರುಗಳು. ಹೇಳಿದ್ರಿ ವ್ಯಾಪಾರಕ್ಕೆ?
ಅರವತ್ತೆಂಟು ಸಾವಿರ ಹೇಳ್ತೇನೆ.
ಅರವತ್ತೆಂಟು. ಲಾಸ್ಟ್ ಕೊಡೋದು ಅರವತ್ನಾಲ್ಕು.
ಅರವತ್ನಾಲ್ಕು ಬಂದರೆ ಬಿಡ್ತೇನೆ.
ಇದು ಯಾವ ಜಾತಿ ಇದು?
ಇದು ಹಳ್ಳಿಕಾರ ಮಾಲ ಬರ್ತದೆ, ಮಿಕ್ಸ್ ಬರ್ತದೆ.
ಹಳ್ಳಿ ಕಾರ್ ಮಿಕ್ಸ್ ಬರುತ್ತಾ? ಓಕೆ, ಇದು ರುದ್ರೇಶ್ ಅವ್ರದ್ದು ನೋಡಿ. ಯಾರು ಬೇಕಂದ್ರೆ ಅದೇ ನಂಬರ್ ಕಾಲ್ ಮಾಡಿ. ಚೆನ್ನಾಗಿದೆ ನೋಡಿ ಕರುಗಳು.
ಅದು ಸಣ್ಣ ಕಗ್ಗ.
ಕಗ್ಗ ಬರ್ತದೆ ನೋಡಿ ಜಾತಿಲಿ ಇವು. ಗಿಡ್ಡ.
ಹಾಂ, ಇವು ಹಳ್ಳಿ ಹಳ್ಳಿ ಕಗ್ಗ.
ಯಾವ ಜಾತಿ ಇವು? ಹಳ್ಳಿ ಕಗ್ಗ.
ಹ್ಞೂ, ಹಾಂ, ಇಷ್ಟೇ ಇಷ್ಟೇ ಇವು ಬೇಕಿಲ್ಲ.
ಇವು ಹೈಟ್ ಇಷ್ಟನಾ ಗಿಡ್ಡ ಇವು? ಹಾಂ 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 ಹಾಂ. ಏನೈತ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ ಅರವತ್ತು ಸಾವಿರ ಹೇಳ್ತೇನೆ.
ಅರವತ್ತು ಸಾವಿರ.
ಹಾಂ, ಹಲ್ಲು ಕಡೆಯಲ್ಲು.
ಹಲಾಗ್ರಿ? ಕಡೆಯಲ್ಲ.
ಹಾಂ,
ಜಾಸ್ತಿ ಯಾವ ಕಡೆ ಒಯ್ತಾರೆ ಇವನ್ನ?
ಇವನು ಜಾಸ್ತಿ ಸಣ್ಣ ಕಂತದವ್ರು ಎಲ್ಲರೂ ತಗೊಂತಾರೆ.
ಸಣ್ಣ ಕಂತಾರೆ ಎಲ್ಲ ಒಯ್ತಾರೆ.
ಸಣ್ಣ ಕಂತದವ್ರು ಎಲ್ಲರೂ ಮಾಡ್ತಾರೆ.
ಹಾಂ,
ಬಯಲುಸೀಮೆ ಕಡೆಗೆ ಮಾಡ್ತಾರೆ, ಇಲ್ಲಿ ಇದ್ರ ಮಾಲ ಸೈಡು ಮಾಡ್ತಾರೆ.
ಮಲೆನಾಡು ಸೈಡೇ ಮಾಡ್ತಾರೆ. ಹಾಂ, ಇಷ್ಟ ಹೈಟ್ ಇವು.
ಹಾಂ, ಇಷ್ಟೇ ಆಯ್ತು.
ಹಾಂ ಹಾಂ ಹಾಂ. ಲಾಸ್ಟ್ ಎಲ್ಲಿ ಒಂದು ಕೈ ಬಿಡ್ತಾರೆ?
ಇವು ಐವತ್ತೈದು ಮಂದಿ ಬಿಡ್ತಾರೆ.
ಐವತ್ತೈದು. ಇದು ಎಲ್ಲ ಕಮ್ತ ಮಾಡಿದವು.
ಹಾಂ, ಕಮ್ತ ಬಗ್ಗೆ ಎಲ್ಲ.
ಹಾಂ ಹಾಂ ಓಕೆ. ಇವ್ರ ಉದ್ದೇಶ ನೋಡಿ, ಅವ್ರದ್ದೇ ನಂಬರಿಗೆ ಕಾಲ್ ಮಾಡಿ ಯಾರು ಬೇಕಾದ್ರೆ. ಚೆನ್ನಾಗಿದೆ ನೋಡಿ ಹಳ್ಳಿ ಕಗ್ಗ.